ಒಂಚೂರು ಹುಣಸೆ ಹಣ್ಣು, ಸೀಗೆಕಾಯಿ, ಅದು ಇದು ವ್ಯಾಪಾರ.
ಹೌದಾ ಅಣ್ಣ?
ಓ ಓ
ಇದು ನೋಡೋಣ, ನಾವು ಒಳ್ಳೆ, ನೀವು ಹಳ್ಳಿಯಲ್ಲಿರೋದು ಸಿಟಿಯಲ್ಲಿ ಅಣ್ಣ?
ಹಾ, ಹಳ್ಳಿ ಸ್ವಾಮಿ ನಮ್ದು ಹಳ್ಳಿ, ತುಮಕೂರು, ತುಮಕೂರು ಹತ್ರ ಹಳ್ಳಿ.
ನೋಡೋಣ, ನಾವು ಮಾಮೂಲಿ ಫಾರಿನ್ ಆ ಕಡೆ ಚೀನಾ, ರಷ್ಯಾ ಆ ಕಡೆ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತೀವಿ.
ಹಾ,
ಈ ಕಾಂಗ್ರೆಸ್ ಗಿಡದ ಹೂವು ಐತಲ್ಲ,
ಎಕ್ಸ್ಪೋರ್ಟ್ ಅಂದ್ರೆ
ನಾವು ವ್ಯಾಪಾರ ಅಲ್ಲಿ ರಷ್ಯಾ, ಚೀನಾ ಆ ಫಾರಿನಾಗೆಲ್ಲ ಮಾಡೋದು.
ಏರೋಪ್ಲೇನಾಗ ಹೋಗೋದು.
ಏರೋಪ್ಲೇನಾಗ ಹೋಗ್ತೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
ಹಾ,
ಈ ಕಾಂಗ್ರೆಸ್ ಗಿಡದ ಹೂವು ಬರುತ್ತಲ್ಲ, ಅದನ್ನ ಕೆಜಿ ಮೂರುವರೆ ಸಾವಿರ ರೂಪಾಯಿ ತಾಂತೀವಿ. ಎಷ್ಟು ಕೆಜಿ ಇದ್ರು ತಾಂಬರೋಣ.
ಕಾಂಗ್ರೆಸ್ ಗಿಡದ ಹೂವ.
ಕಾಂಗ್ರೆಸ್ ಗಿಡ ಬರಲ್ವಣ್ಣ ಹಳ್ಳಿಗಳಿಗೆ?
ಅಯ್ಯೋ, ಹೆಜ್ಜೆ ಇಕ್ಕಕ್ ಜಾಗ ಇಲ್ಲ ನಮ್ಮೂರಾಗ, ಒಂಚೂರು ಒಂದ ಮಾಡಕ್ಕೂ ಜಾಗ ಇಲ್ಲ, ಹಂಗೆ ಬೆಳದ್ ನಿಂತೈತೆ.
ಅಣ್ಣ, ಅದು ಕಾಂಗ್ರೆಸ್ ಗಿಡದ್ದು ಹೂವು ಬರುತ್ತಲ್ಲ,
ಹಾ,
ಅದನ್ನ ಅದನ್ನ ನಾವು ಚೀನಾಗೆ ಮೂಗ್ಬಟ್ಟಿ ಕಳಿಸ್ತೀವಿ, ಮೂಗ್ಬಟ್ಟು ಮಾಡಕ್ಕೆ.
ಹೆಂಗಸ್ರಿಕ್ಕಿಂತಾರಲ್ಲ ಮೂಗ್ ಬೊಟ್ಟು ಮಾಡಕ್ಕೆ ಚೀನಾಕ್ ಹೋಗುತ್ತೆ ಅದು.
ಹ್ಞೂ, ಚೀನಾಗೆ ಹೋಗುತ್ತೆ ಅದು ಕಾಂಗ್ರೆಸ್ ಗಿಡದ ಹೂವ.
ಇದು ಇದು ಪ್ಲಾಸ್ಟಿಕ್ ಪೇಪರ್ ಹಾಕೊಂಡು ಕುಯ್ದು ಹಾಕ್ತಿವಿ ನಾವು, ಬೆಂಕಿ ಇಕ್ತಿವಿ, ಅದು ಮನೆ ತಗ ಹೊಡೆದ್ರೆ ಕಾಯಿಲೆ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಅದು ಯಾರೂ ಗೊತ್ತಿಲ್ಲ, ನೀವು ಯಾರಿಗೂ ಹೇಳಕ್ ಹೋಗ್ಬೇಡ್ರಿ.
ಹಾ.
ಆ, ಅದನ್ನ ನೀವೇನ್ ಮಾಡ್ತೀರಾ ಅಂತ ಅಂದ್ರೆ, ಆ ಹೂವು ಎಲ್ಲ ಬಿಡಿಸ್ಬಿಟ್ಟು ಒಂದೊಂದು ಕೆ ಜಿ ಕವರ್ ಮಾಡಿ ನೀವು ನನಗೆ ಫೋನ್ ಹಾಕಿದ್ರೆ ನಾವು ಅದು ಎಷ್ಟು ಕೆ ಜಿ ಐತೆ ಅಂತ ತಗೊಂಡು ನಾವು ತಗೊಂಡೋಗ್ತೀವಿ.
ಓ ಹಾ ಹಾ
ನಾವು ಚೀನಾಗೆ, ಫಾರಿನ್ಗೆ, ರಷ್ಯಾ ಆ ಕಡೆ ಎಲ್ಲ ಅದು ಮೂಗ್ಬಟ್ಟಿ ಕಳಿಸ್ತೀವಿ ನಾವು.
ಸ್ವಾಮಿ, ಅದು ವಿಶಾಲೂರ ಮೈಯೆಲ್ಲ ಗಾಯ ಗಜ್ಜದಂಗ ಆಗ್ತೈತೆ ಗಾಯ.
ಇಲ್ಲ ಇಲ್ಲ, ನಾವು ಅದನ್ನ ನಾವು ಅದನ್ನ
ಥೋ, ಅಯ್ಯೋ ನಮ್ಮ ನಾಯಕಿ, ಬರೇ ಇಂಥ ಹುಚ್ಚು ನನ್ನ ಮಕ್ಕಳು ಅಪ್ಪ. ಯಾರನ್ನ ಕೇಳಿದ್ರೆ ಏನಂತ ಮೆಟ್ನಗೂ ಅಲ್ವ ನನ್ನ.
ಅಣ್ಣ
ಇದು ಕಡ್ತತ್ತೆ ಸ್ವಾಮಿ, ಮೈಯೆಲ್ಲ ಗಜ್ಜೆತ್ತಂಗ ಎಲ್ಲ ಊತ್ ಊತ್.
ಒಂದ್ ನಿಮಿಷ ಹೇಳೋದಾಗ ಕೇಳಿಸ್ಕೊಳ್ಳಿ ಸರ್ ನೀವು.
ಆಯ್ತು ಸ್ವಾಮಿ.
ಏನ್ ಗೊತ್ತಾ, ಕೈಗೆ ಗ್ಲೌಸ್ ಹಾಕೊಳ್ಳಿ.
ಓ,
ಕೈಗೆ ಗ್ಲೌಸ್, ಕೈಗೆ ಹಾಕೋಣ ಗ್ಲೌಸ್ ಬರುತ್ತಲ್ಲ, ಡಾಕ್ಟ್ರು ನರ್ಸ್ಗಳೆಲ್ಲ ಹಾಕಂತಾರಲ್ಲ,
ಅದೇ ಇದು ಪ್ಲಾಸ್ಟಿಕ್ ನಂತ ಕೈಗೆ ಮಗ ಪಗ ಹಾ
ಹಾ, ಅದು ಅದನ್ನ ಹಾಕೊಳ್ಳಿ. ಅದನ್ನ ಹಾಕೊಂಡು ಕಾಲಿಗೆ ಶೂ ಹಾಕೊಳ್ಳಿ.
ಹಾ.
ಹಾಕೊಂಡು ಅಣ್ಣ, ನೀವು ಅದಕ್ಕೆ ನೀರ್ ಹಾಕಂಗಿಲ್ಲ, ಗೊಬ್ಬರ ಹಾಕಂಗಿಲ್ಲ, ನೀರ್ ಹಾಯ್ಸಂಗಿಲ್ಲ, ಏನು ಇಲ್ಲ.
ಅಯ್ಯಪ್ಪ, ಯಾರನ್ನ ಕಿತ್ಕೊಂಡ್ ಹೋಗೋರ್ ಬಂದು ಈಗ ಮನೆ ಮುಂದೆ ಹುಟ್ಟೋದಕ್ಕೆ ಹಿಂಗೆ ಮನೆ ಮುಂದೆ ಕೈ ಒಂದ್ ಗಂಟೆ ಹೊತ್ತು ಒಂದ್ ಅರ್ಧ ಗಂಟೆ ಕೈಯಾಗ ಕಿತ್ತ ಹಾಕಿದ್ರೆ ಕೈಯೆಲ್ಲ ಗಾಯ ಆಗ್ತವೆ. ಅದನ್ನ ಮೂಗಿಕ್ಕೆ ಅದನ್ನ ಮೂಗಿಕ್ಕೆಂತಾರೆ ಅಂತೀರಲ್ಲ ನೀವು.
ಏನ್ ಗೊತ್ತಾ ಏನ್ ಗೊತ್ತಣ್ಣ, ಅದನ್ನ ನೀವು ಹೂವನ ಬಿಡಿಸ್ಬಿಟ್ಟು ಒಂದೊಂದ್ ಕೆಜಿ ಕವರ್ ಮಾಡಿ ಪ್ಯಾಕ್ ಮಾಡಿ ಚೀಲಕ್ಕೆ ಹಾಕಿ ಇಕ್ಬಿಟ್ರೆ ನಾನು ಎಷ್ಟು ಕೆಜಿ ಇದೆ ಟೋಟಲ್ ಕ್ವಿಂಟಲ್ ಲೆಕ್ಕ ಹಾಕ್ಬಿಡ್ತೀನಿ.
ಓ ಓ ಓ
ಮೂರುವರೆ ಸಾವಿರ ರೂಪಾಯಿ ಕೆಜಿ ಹಂಗೆ ಬಂದು ತಗೊಂಡೋಗ್ತೀವಿ. ನಿಮ್ಮ ಮೂರು ಅಡ್ರೆಸ್ಸು, ನಿಮ್ಮ ಹೆಸರು, ಅಡ್ರೆಸ್ ಕೊಟ್ಬಿಟ್ರೆ ಸಾಕಡೆ, ಅಲ್ಲಿ ಬಂದ್ಬಿಡ್ತೀನಿ ನಾನು ಕಾರಲ್ಲಿ. ನಿಮ್ಮ ಹೆಸರು ಹೇಳಿ,
ನರಸಿಂಹರಾಜ್ ಸ್ವಾಮಿ.
ಹೆಂಗೆ ಅಡ್ರೆಸ್ ಹೇಳಿ, ಫುಲ್ ಹೇಳಿ ನಿಮ್ಮದು.
ನರಸಿಂಹರಾಜು, ಬಳ್ಳಾಪುರ, ಬುಗುಡನಹಳ್ಳಿ ಪೋಸ್ಟ್, ತುಮಕೂರು ತಾಲೂಕು.
ಹ್ಞೂ ಹಾಂ, ಈಗ ಹೂವು ಯಾವಾಗ ಬಿಡಿಸಿರ್ತೀರಣ್ಣ?
ಸೊ ಹೆಂಗ್ ಬಿಡ್ಸತ್ ಇವು ಹೂವ ಹೂವಲ್ಲ ಅವು, ಇಸ್ ವಿಸುದ್ ಗಿಡ ಅದು. ಇದು ಇದು
ಅಣ್ಣ, ವಿಶ್ವದ ಗಿಡ ಗೊತ್ತು.
ಅದ್ರಲ್ಲಿ ಹೂವು ಬರುತ್ತಲ್ಲ, ಮೂಗ್ಬಟ್ಟಿಗೆ ಹೋಗುತ್ತೆ ಅದು ಚೀನಾಗೆ.
ಇಲ್ಲಿ ಈಗ ಒದ್ದು ನಿಂತೈತಿ ನಮ್ಮೂರಾಗೆ ಒಂದ್ ಒಂದು ನೂರ ಆಳು ಒಂದು ತಿಂಗಳು ಕುಯ್ದ್ರು ಮುಗಿಯಲ್ಲ. ಆ ಕಡೆ ಕುಯ್ದ್ರಲ್ಲ ಆ ಕಡೆ ಈ ಕಡೆ ಗಾಳಿ ಚಿಗುರ್ತೈತೆ ಅದು.
ಅಣ್ಣ, ನಿಮ್ಮ ಮನೆಯವ್ರು ಯಾರನ್ನ ಕೆಲ್ಸದಾಗ ಪಲ್ಸ್ಕೋರಿಲ್ಲ, ಯಾರೋ ಒಂದ್ ಎರಡು ಎರಡು ಹೆಣ್ಣಾಳ್ ಕರ್ಕೊಂಡು ಹೋಗೋಣ.
ಹ್ಮ್ ಹೂವ ಬಿಡ್ಸಕ?
ಹೂವು ಬಿಡ್ಸಕ್ಕೆ ಕರ್ಕೊಂಡೋಗಿ.
ಹಾ.
ಬಿಡ್ಸ ಎಲ್ಲ ಆದ್ಮೇಲೆ ನನಗೆ ಹೂವು ಎಲ್ಲ ಬಿಡಿಸಿ ಕೆಜಿ ಒಂದೊಂದು ಕೆಜಿ ಕವರ್ ಮಾಡಿ ನಂಗೆ ಫೋನ್ ಮಾಡಿದ್ರೆ
ಓ
ನಾನು ಕೆಜಿ ಮುನ್ನೂ ಮೂರುವರೆ ಸಾವಿರ ರೂಪಾಯಿ ಹಿಂಗೆ.
ಓ
ನೀವು ಹತ್ತು ಕೆಜಿ ಬಿಡ್ಸಿಕ್ಕಿದ್ರೆ ಮೂವತ್ತೈದು ಸಾವಿರ ಕೊಡ್ತೀನಿ, ಇಪ್ಪತ್ತು ಕೆಜಿ ಬಿಡಿಸಿಕ್ಕಿದ್ರೆ ಎಪ್ಪತ್ತು ಸಾವಿರ ಕೊಡ್ತೀನಿ ನಿಮಗೆ. ಆಮೇಲೆ ಒಂದು ಕೆ ಜಿಗೆ ಐನೂರು ರೂಪಾಯಿ ಕಮಿಷನ್ ನಿಮಗೆ.
ಹ್ಮ್. ಒಂದ್ ಒಂದ್ ಕೆಜಿಗೆ
ನಿಮ್ಗೆ ಐನೂರು ರೂಪಾಯಿ ಕಮಿಷನು.
ಇದೇನಪ್ಪ ಹಿಂಗಾಯ್ತು, ತಲೆ ತಲೆ ಕೆಟ್ಟೋಯ್ತಲ್ಲ ಇವ್ನು. ಇದೇನು ಯಾರವ್ರು ಯಾರೋ ಹಾ ಯಾರನ್ನ ಆಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ಬಂದಿರೋರು ಇವ್ರು.
ಅಣ್ಣ ಅಣ್ಣ ಆಮೇಲೆ ಇದನ್ನು ಬೇಕಾದ್ರೆ ಮಾಡಿ.
ಓ ಓ
ಆಮೇಲೆ ಇದು ಪರಂಗಿನ ಗಿಡ, ನುಗ್ಗೆ ಗಿಡದಲ್ಲಿ ವಾಸ್ಕಲ್ಲು ಕಿಟಕಿ ಮಾಡ್ತೀವಿ ನಾವು ಈ ಕಿ- ಚೀನಾ ಕಡೆ ಎಲ್ಲ ನಾವು.
ಚಿಚ್ಚಿ ಅಂದ್ರೆ
ಅಲ್ಲಣ್ಣ, ಚೀನಾ.
ಚೀನಾ, ಅದೇ ಇವರು ಕಪ್ಪೆ ಪಪ್ಪೆ ಎಲ್ಲ ತಿಂತಾರಲ್ಲ ಚೋಳು.
ಹ್ಮ್, ಚೀನಾ ಆ ಕಡೆ ಎಲ್ಲ ನಾವು ಪರಂಗಿನ ಗಿಡ,
ಏನ್ರಾಗ ಮಾಡೋದ ಏನ್ ಏನ್ರಾಗ ಮಾಡೋದು ಅಂದ್ರೆ
ಪರಂಗಿನ ಗಿಡ ನುಗ್ಗೆಕಾಯಿ ಗಿಡದಲ್ಲಿ ವಾಸ್ಕಲ್ಲು ಕಿಟಕಿ ಮಾಡ್ತೀವಿ, ಸೋಫಾ, ಮಂಚ.
ಇದು ನುಗ್ಗೆ ಗಿಡ,
ನುಗ್ಗೆ ಗಿಡ ಪರಂಗಿನ ಗಿಡದಲ್ಲಿ.
ವಾಸ್ಕಲ್ಲು ಕಿಟಿಗೆ ಅದು ಎಲ್ಲ ಮಾಡ್ತೀರಾ?
ಹ್ಞೂ ಅಣ್ಣ.
ಓಹೋ, ನನ್ ಡೈರೆಕ್ಟ್ ಹುಚ್ಚಾಸ್ಪತ್ರೆ ಕಳ್ಸಂಗ್ ಕಾಣ್ತಾನೆ ಇವನ್ ಯಾರು ಇವನು ಅಲ್ಲಿಂದ ತಪ್ಸ್ಕೊಂಡ್ ಬಂದಿರಂಗ್ ಕಾಣ್. ಇದು ವಾಸ್ಕಲ್ಲಾಗೆ ನುಗ್ಗೆ ಗಿಡ, ನುಗ್ಗೆ ಗಿಡದಾಗೆ ಪರಂಗಿ ಗಿಡದಾಗ ವಾಸ್ಕಲ್ಲು ಕಿಟಿಗೆ.
ಅಣ್ಣ ಅಣ್ಣ, ವಾಸ್ಕಲ್ಲಾಗಲ್ಲ, ನುಗ್ಗೆ ಗಿಡ ಪರಂಗಿನ ಗಿಡದಲ್ಲಿ.
ಹಾ ಓ ನನಗೂ ಹಿಡೀತು ತಿಕ್ಲು. ಇವ್ರು ಯಾವಾಗ ಮೂಗ್ ಬಟ್ಟು ಅಂತಿದ್ದಂಗೆ ನಾನು. ಹ ಆ ವಾಸ್ಕಲ್ಲು ನಿಮ್ಮ ಇದೇನ್ ಪರಂಗಿ ಗಿಡದಾಗೆ ಅಲ್ಲ, ಅದ್ರಾಗೆ ಒಳಗಡೆ ಎಲ್ಲ ತೂತು ಹೊಳ್ದ್ ಕುಂತಿರ್ತೈತೆ ನುಗ್ಗೆ ಗಿಡ ಅದು. ವಾಸ್ಕಲ್ ಮಾಡ್ತೀರಾ?
ಅದು ಫುಲ್ ಗಟ್ಟಿ ಬರುತ್ತೆ ಅಣ್ಣ ಚೀನಾ ಎಲ್ಲ ಒಂದ್ ಕಡೆ ಎಲ್ಲ ಅದ್ರಾಗೆ ಸೋಫಾ, ಮಂಚ.
ನೀ ಡೈರೆಕ್ಟ್ ಕಳ್ಸಂಗ್ ಕಾಣ್ತಾರ, ನನ್ನ ಮದ್ವೆಗೂ ಇರಂಗ್ ಕಾಣಲ್ಲ ಹುಚ್ಚಾಸ್ಪ ಈಗ್ಲೇ. ಇದು ಮೂಗ್ಬಟ್ಟು ಎಲ್ಲ ಒಂದೇ ಸಲ, ಇದು ಒಂದೇ ಡಿಪಾರ್ಟ್ಮೆಂಟ್ ನರ ನೀವು?
ಅಣ್ಣ, ಮೂಗ್ಬಟ್ಟು ಅದು ಇವ್
ಅಲ್ಲ, ಒಂದೇ ಡಿಪಾರ್ಟ್ಮೆಂಟ್ ಇವಾಗ ಎಲ್ಲ ನೀವು ಪೂರ್ತಿ ಕಳಿಸ್ತಾ ಇರೋದು.
ಅಣ್ಣ ಅದು ಕಾಂಗ್ ಒಂದ್ ನಿಮಿಷ, ನೀನ್ ನೀನ್ ಯಾಕಣ್ಣ ಬಿ ಪಿ ರೇಸ್ ಮಾಡ್ಕೊಂತಿದ್ಯಾ ವ್ಯವಹಾರ ಮಾಡ್ಬೇಕಾರೆ?
ಏಯ್, ನನಗೆ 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 ಬರೀ ಇದೇ ಆಗಿ ಹೋಗಿ ಮನೆಗೆ ಬಟ್ಟೆ ಬರೀ ಆಚೆಗೆ ತಗೊಂಡೋಗ್ಬಿಡು ನೀನು, ರಾತ್ರಿನಾಗೆಲ್ಲ ಅದೇ ಮಾತಾಡ್ತೀವಿ, ಮನೆ ಕಂಡಾಗ್ಲು ನಿದ್ದೆ ಕೊಡಲ್ಲ ಅಂತ ಉಗ್ತು ಉಗಿತಾವ್ರ ಮನೆಗೆ ನನ್ಗೆ. ಹ್ಮ್
ಏ ಅಣ್ಣ, ಈ ಮೂಗ್ಬಟ್ಟು ಇಕ್ಕಂತಾರಲ್ಲ ಅಣ್ಣ ಹೆಂಗಸ್ರುಗಳು, ಆ ಮೂಗ್ಬಟ್ಟಿಗೆ.
ಸುಮ್ನೆ ಇಕ್ಕೊಂತಾರ. ಏ ಯಪ್ಪ, ಮೂಗ್ ಬಟ್ಟಿಗೆ ಇಕ್ಕೊಂಡ್ರ ಅದ್ ಅಲ್ಲೇ ಗಜ್ಜೆದ್ದಾಗ ಕೊಳ್ತೋಗ್ಬಿಡ್ತದ ಮೂಗು. ಇದು ಇಸಾದು ಮೂಗ್ಬಟ್ಟು ನಿಮ್ಮ ಪರಂಗಿ ಗಿಡ ಅದಕ್ಕೆ ವಾಸ್ಕಲ್ ಕುಯ್ಯೋದು ಎಲ್ಲ ಪ್ರಪಂಚಕ್ಕೆ ಕೇಳಿದ್ಯಾರ ಇಲ್ಲಿ? ಯಾವ ಯಾವ್ರ ನಿಂದು?
ಅಣ್ಣ.
ಹ್ಮ್ ಏ ಯಾವ ನಿಂದು?
ಅಣ್ಣ, ನನ್ ಫಾರಿನಾಗೆಲ್ಲ ನಂದು ಬಿಸ್ನೆಸ್ ಇದೆ ಅಣ್ಣ.
ನಮ್ ಫಾರಿನ್ ನೀ ಯಾವ ಪರಂಗಿ ಗಿಡದಾಗ ಪಾಸ್ಕಲ್ ಮಾಡ್ತಾರ ಎಲ್ಲನ ಕೇಳಿದ್ವಿ. ಆಮೇಲೆ ನುಗ್ಗೆ ಗಿಡದಾಗ ಕಿಟ್ಕೆ ಪಟ್ಟಿ ಮಾಡ್ತಾರಲ್ಲ, ಯಾವ ನಿಂದು? ನೀನ್ ನನ್ ನನ್ ಮದುವೆ ತಕನ ಬಿಡ್ತೀವಿ, ಮನೆಗೆಲ್ಲ ತಿಕ್ಲು ಇದೆ ಅಂತ ರಾತ್ರಿನಾಗೆಲ್ಲ ಹಂಗೆ ಮಾತಾಡ್ತೀನಿ ಅಂತ ಮನೆ ಕಂಡಾಗ ನೀನ್ ಇಕ ಫೋನ್ ನೀನ್ ನಮ್ಮ
ಅಣ್ಣ ಅಣ್ಣ ಒಂದ್ ನಿಮಿಷ ತಡೀರಿ ಸರ್, ಸರ್ ಒಂದ್ ನಿಮಿಷ ಪ್ಲೀಸ್ sir, please sir ಪ್ಲೀಸ್ ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್.
ನಿಮ್ಮ ಅಮ್ಮನ ತಾಯಿನ ಹಾಕ್ಯಾದಾರ, ನಿಮ್ಮ ಅಮ್ಮನ ಹಾಕಿ. ಏ ಮ- ಇಲ್ಲ ಇಲ್ಲ ನಿಮ್ಮನ್ನ ನಿಮ್ಮ ಕೂಲಿಗ್ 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 ನೀ ಸ್ವಾಮಿ ಉಸ್ರ ಇದೇ ನಂಗೆ.
Cool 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 ಮಾಡ್ಕೊಳ್ಳಿ. ಕೂಲ್ ಕೂಲ್ ಕೂಲ್
ಹಾ ಬರೇ ಇಂತಾರೆ ಒಬ್ರನ್ನ ದುಡ್ಡು ಕೊಡೋ ಒಂದ್ ರೂಪಾಯಿಗೆ ಕೊಡೋರು ನಮ್ಮ ಮಕ್ಳು ಮಾಡಲ್ಲ, ಇವರೇ ತಿಕ್ಕಲು ಹಿಡಿದು ಎಲ್ಲ ಹುಚ್ಚಿಚ್ಚ ಆಸ್ಪತ್ರೆಗೆ ಸೇರ್ಲಿ ಅಂತಲ್ಲ.
ಕೂಲ್.